ನವನಗರದ ಜ್ಞಾನ ಭಂಡಾರ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಮಕ್ಕಳಿಗೆ ಬೇಸಿಗೆ ಶಿಬಿರ ಆಯೋಜಿಸಲಾಗಿದೆ. ಬೇಸಿಗೆ ಶಿಬಿರವು ಇದೇ ಏಪ್ರಿಲ್ 11 ರಿಂದ ಪ್ರಾರಂಭ ಆಗಲಿದ್ದು, 21 ದಿನಗಳ ನಡೆಯಲಿದೆ. ಶಿಬಿರದಲ್ಲಿ ಒಳಾಂಗಣ, ಹೊರಾಂಗಣ ಆಟಗಳು, ಆರ್ಟ್ ಮತ್ತು craft, story telling, drawing, painting ಸೇರಿದಂತೆ ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಹೇಳಿಕೊಡಲಾಗುತ್ತದೆ. ಹಾಗೆಯೇ ಮಕ್ಕಳಿಗೆ ಯೋಗ ಮತ್ತು ಶೂನ್ಯ ಮೆಡಿಟೇಷನ್ ತರಬೇತಿ ಸಹ ಇರುತ್ತದೆ. ಇದರ ಜೊತೆಗೆ ಫೌಂಡೇಶನ್ ಕೋರ್ಸ್ ಆಯ್ಕೆ ಇದೆ. ಆಸಕ್ತರು ಸಂಪರ್ಕಿಸಿ.
ಎಲ್ಲರಿಗೂ ನಮಸ್ಕಾರ. ಪ್ರಪ್ರಥಮ ಬಾರಿಗೆ ನವನಗರದಲ್ಲಿ ಜ್ಞಾನ ಭಂಡಾರ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಮೈ ಫಸ್ಟ್ ಸ್ಕೂಲ್ ಅಡಿಯಲ್ಲಿ ನಾವು ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರವು 2 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಹಾಗೂ 15 ವರ್ಷ ಒಳಗಿರುವಂಥ ಮಕ್ಕಳಿಗಾಗಿ. ಈ ಒಂದು ಶಿಬಿರ 21 ದಿನಗಳ ಕಾಲವಿದ್ದು, ಇಲ್ಲಿ ನಲಿ ಕಲಿ ಉದ್ದೇಶದ ಮೇಲೆ ಈ ಒಂದು ಚಟುವಟಿಕೆಗಳು ನಡೀತಾ ಇದ್ದಾವೆ. ನಲಿ ಕಲಿ ಅಂದರೆ ವಿದ್ಯಾರ್ಥಿಗಳಲ್ಲಿ, ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಚಟುವಟಿಕೆ ಆಧಾರಿತವಾದಂತ ಒಂದು ಕಲಿಕೆಯನ್ನ ನಾವು ಮಕ್ಕಳಿಗೆ ನೀಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಇಲ್ಲಿ ಚಟುವಟಿಕೆ ಆಧಾರಿತ ಮೂಲಕವಾಗಿ ಮಕ್ಕಳಲ್ಲಿರುವಂತ ಪ್ರತಿಭೆಯನ್ನ ಹೊರಹಾಕುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಿದ್ದೇವೆ. ಆಸಕ್ತಿ ಉಳ್ಳುವಂತವರು ಈ ಕೆಳಗಿನ ವಿಳಾಸಕ್ಕೆ ಸಂಪರ್ಕಿಸಿ.
ಆಸಕ್ತರು ಸಂಪರ್ಕಿಸಿ ಮೈ ಫಸ್ಟ್ ಸ್ಕೂಲ್, ನಂಬರ್ 37, 3ನೇ ಕ್ರಾಸ್, ನವನಗರ, ಹುಬ್ಬಳ್ಳಿ. ಮೊಬೈಲ್ ನಂಬರ್ 7022798779, 9739012041.